ವಾಮಂಜೂರಿನ ಆನಂದರವರ ಕುಟುಂಬದ ಹೊಸ ಮನೆ ಕಾಮಗಾರಿ ಆರಂಭವಾಗಿದ್ದು ನಿನ್ನೆ ಲಿಂಟಲ್ ಕೆಲಸ ಮುಗಿದಿದೆ. HUMANITY ಸಂಸ್ಥೆ ಹತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಸಂದರ್ಭ ಹತ್ತು ಬಡ ಕುಟುಂಬಗಳಿಗೆ ಹತ್ತು ಮನೆ ನಿರ್ಮಿಸುವ ಯೋಜನೆ ಕೈಗೊಂಡಿದೆ. ಆನಂದರವರ ಹೊಸ ಮನೆ ಕಾಮಗಾರಿಗೆ ನಿನ್ನೆ ಮೊದಲ ಹಂತದ ಧನಸಹಾಯ ರೂಪಾಯಿ ಎರಡು ಲಕ್ಷ ಹಸ್ತಾಂತರಿಸಲಾಯಿತು. ಪರರಲ್ಲಿ ಪರಮಾತ್ಮನನ್ನು ಕಾಣುವ ಸಮಾಜದ ದಾನಿಗಳ ಸಹಾಯ ಇಂತಹ ಅಶಕ್ತ ಕುಟುಂಬಗಳಿಗೆ ಬೇಕಾಗಿದೆ. ಕಣ್ಣಿಗೆ ಕಾಣುವ ಮನುಜರೊಳಗೆ ಇರುವ ದೇವರನ್ನು ಕಾಣದ ಜನಗಳು ಕಾಣದ ದೇವರನ್ನು ಪ್ರೀತಿಸಲು ಅಸಾಧ್ಯ. ಮುಖವಾಡಗಳನ್ನು ಕಳಚಿ ನಾವು ಮೊದಲು ಮಾನವರಾಗಬೇಕಾಗಿದೆ. ಈ ಕುಟುಂಬದ ಅಸಹಾಯಕ ಪರಿಸ್ಥಿತಿಯನ್ನು ಈ ಮೊದಲು ವಿಡಿಯೋ ಮುಖಾಂತರ ವಿವರಿಸಿದ್ದೆ, ಅದನ್ನು ಮಗದೊಮ್ಮೆ ನೋಡೋಣ ಬನ್ನಿ.
ನನ್ನ ಮಗಳ ಹೆಸರು ಸ್ಪಂದನ ಅಂತ. ಇವಳು ಬ್ರೈನ್ ಟ್ಯೂಮರ್ ಆಗಿ ಒಂದು ತಿಂಗಳ ಮಗುವಿಂದ ಸ್ಟಾರ್ಟ್ ಆಗಿತ್ತು. ನಿಮ್ಹಾನ್ಸಲ್ಲಿ ಆರು ತಿಂಗಳಿದ್ದೆ. ಮತ್ತು ಮೂರು ವರ್ಷದ ಮಗು ಆದ ಮೇಲೆ ಮತ್ತೆ ಟ್ಯೂಮರ್ ಆಗಿ ತಲೆಯಲ್ಲಿ ಎರಡು ಪೈಪ್ ಇಟ್ಟಿದ್ದಾರೆ, ಶಂಟು. ಮತ್ತು ಈಗ ಆರು ವರ್ಷ ಆದ ಮೇಲೆ ಮತ್ತೆ ಒಂದು ಸತಿ ತಲೆಯಲ್ಲಿ ನೀರು ಬ್ಲಾಕ್ ಆಗಿ ಅದರಿಂದ ಮತ್ತೆ ಎರಡೂವರೆ ಲಕ್ಷ ಖರ್ಚಾಯಿತು ಬಳ್ಳಾರಿಯಲ್ಲಿ. ಮತ್ತು ಈಗ ಒಂಬತ್ತನೇ ವಯಸ್ಸಿರುವಾಗ ಹೋದ ವರ್ಷ ಮತ್ತೆ ಮೆದುಳು ಜ್ವರ ಬಂದು ತಲೆಯಲ್ಲಿ ಮತ್ತು ಕಿಡ್ನಿ ಗಡ್ಡೆ ಆಗಿತ್ತು. ಅದರಿಂದ ಏಳು ಲಕ್ಷ ಆಯಿತು.
ವಾಮಂಜೂರಿನ ಆನಂದರವರ ಬದುಕು ಮಾತ್ರ ಆನಂದಭರಿತವಾಗಿಲ್ಲ, ದುಃಖಭರಿತವಾಗಿದೆ. ಕಳೆದ ಹಲವು ವರ್ಷಗಳಿಂದ ಈ ಒಂದು ದುರ್ಬಲ ಮನೆಯಲ್ಲಿ ಆನಂದರವರ ಕುಟುಂಬದ ವಾಸ. ಈ ದುರ್ಬಲ ಮನೆ ಸಂಪೂರ್ಣ ಶಿಥಿಲಗೊಂಡಿದ್ದು ಗೋಡೆಗಳು ಸುಭದ್ರ ಸ್ಥಿತಿಯಲ್ಲಿಲ್ಲ, ಅಪಾಯ ಕಟ್ಟಿಟ್ಟ ಬುತ್ತಿಯಂತಿದೆ. ಮಳೆಗಾಲದಲ್ಲಿ ಮನೆ ಸೋರುತ್ತಿದ್ದು ಆ ಮಳೆ ನೀರಿನಲ್ಲಿಯೇ ಮಕ್ಕಳ ಜೀವನ ನಡೆಯುತ್ತಿದೆ. ಪ್ರತಿ ವರ್ಷ ಮಳೆಗೆ ಪ್ಲಾಸ್ಟಿಕ್ ಟಾರ್ಪಲೆ ಆಸರೆ. ಬೇಸಿಗೆ ಕಾಲದಲ್ಲಂತೂ ಸಿಮೆಂಟ್ ಶೀಟಿನ ಕಾವು, ಅದರ ಬಿಸಿ ಹೇಳತೀರದು. ಯಾವುದೇ ದುಶ್ಚಟಗಳಿಲ್ಲದ ಆನಂದ್ರವರು ಬೆಳಗ್ಗಿನ ಜಾವ ಮೂರು ಗಂಟೆಗೆನೆ ಮಂಗಳೂರು ಸ್ಟೇಟ್ ಬ್ಯಾಂಕ್ ಹತ್ತಿರ ಕೂಲಿ ಕೆಲಸಕ್ಕೆ ಸಜ್ಜಾಗಿ ನಿಲ್ಲುತ್ತಾರೆ. ಸಿಕ್ಕ ಸರಕು ಗಾಡಿಗಳಲ್ಲಿ ಲೋಡಿಂಗ್ ಕೆಲಸ ಮಾಡುತ್ತಾರೆ. ಸುಮಾರು ಎಂಟುನೂರು ರೂಪಾಯಿ ಗಳಿಸುತ್ತಾರೆ. ಆನಂದ್ರವರ ತಂದೆ ತಾಯಿ ಸೇರಿ ಈ ಮನೆಯಲ್ಲಿ ಒಟ್ಟು ಎಂಟು ಮಂದಿ ವಾಸವಿದ್ದಾರೆ. ಒಂದು ಕಡೆ ಮಗಳ ಚಿಕಿತ್ಸೆಗೆ ಹಣದ ಅಗತ್ಯವಿದ್ದು, ಇನ್ನೊಂದು ಕಡೆ ಈ ಕುಟುಂಬಕ್ಕೆ ವಾಸವಿರಲು ವಸತಿ ಅಂದರೆ ಚಿಕ್ಕದೊಂದು ಮನೆಯ ಅವಶ್ಯಕತೆ ಇದೆ. ಬರೇ ನಾಲ್ನೂರೈವತ್ತು ಚದರ ಅಡಿ ಜಾಗ ಇವರ ಹೆಸರಿನಲ್ಲಿದೆ. ಶ್ರಮಜೀವಿಯಾದ ಆನಂದ್ರವರ ನೋವಿಗೆ ಸಮಾಜ ಸ್ಪಂದಿಸಬೇಕಾಗಿದೆ. ಯಾರಾದರೂ ದಾನಿಗಳು ಈ ಕುಟುಂಬಕ್ಕೆ ಸಹಾಯಹಸ್ತ ನೀಡಲು ಇಚ್ಛಿಸುವುದಾದರೆ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.